Hi, hello, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಶುಕ್ರವಾರ, ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ ಬೆಳಗಿನ ಜಾವ 2:30ಗೆ ಎದ್ದು ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಸೊ ಇವತ್ತು ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ನೀವೆಲ್ಲ ದರ್ಶನ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ, ಇಲ್ಲ ಅಂದರೆ ನನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಮಗೇನಪ್ಪ ಅಂದರೆ VVIP ticket ಸಿಕ್ಕಿದೆ ಎರಡು. ಸೊ ಹಾಗಾಗಿ ಅವ್ರ ಫ್ಯಾಮಿಲಿ, ಅವ್ರು ಅಂದರೆ ಒಂದು VVIP ಅವ್ರಿಗೆ ಫ್ಯಾಮಿಲಿ ಪಾಸ್ ಅಂತ ಕೊಡ್ತಾರೆ 5 ಮೆಂಬರ್ಸ್ಗೆ. ಅದರಲ್ಲಿ ನಾವು 2 ಇಸ್ಕೊಂಡಿದ್ದೀವಿ, ಇನ್ನು 3 ಮೆಂಬರ್ಸ್ ಅವರು ಕೂಡ ಬರ್ತಾರೆ. ಸೊ ಅವ್ರ ಜೊತೆ ಸೇರಿಕೊಂಡು ನಾವು ಈ ಒಂದು ದರ್ಶನನ ಮಾಡುವಂಥ ಭಾಗ್ಯ ಸಿಕ್ಕಿದೆ, ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೆ ನಾನು ಈ ಥರ ಸ್ಯಾರಿ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡಿದ್ದೀನಿ. ರೂಪೇಶ್ ಹತ್ರ ನಾನು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ದೀನಿ ಅಂತ. ಸೊ ಈ ಥರ ಮುತ್ತಿನ ಓಲೆ ಇದು ಹ್ಯಾಂಗಿಂಗ್ಸ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಚೈನಾ ಪದಕ ಈ ಥರದ್ದು ಚೈನಾ ಪದಕ ಹಾಕ್ಕೊಂಡಿದ್ದೀನಿ. ಸೊ ಆ್ಯಂಡ್ ಬ್ಯಾಂಗಲ್ಸ್ ಸಿಂಪಲಾಗಿ ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ನಮ್ಮ ಯದುವೀರ್ ನೋಡಿ ಹೇಗಿದ್ದಾನೆ ಅಂತ. ಹಾಯ್.
ಹಾಯ್.
ಕುಂಕುಮ ಎಲ್ಲ ಹರ್ಸ್ಕೊಬಿಟ್ಟಿದ್ಯಾ?
ಎಲ್ಲಿ?
ಬೆಳಗ್ಗೆ ಎಬ್ಬರಿಸಿದ ತಕ್ಷಣ ನಿಧಾನಕ್ಕೆ ಎದ್ಬಿಡ್ತಾನೆ, ಅವನಷ್ಟಕ್ಕೆ ಅವನೇ ಸ್ನಾನಕ್ಕೆ ಹೋಗ್ತಾನೆ. ಬೇರೆ ಮಕ್ಕಳಾಗಿದ್ದಿದ್ರೆ ಅಳೋರು. ಸೊ ನಮ್ಮ ಮಗು ಕ್ಯೂಟ್ ಬಾಯ್, ಅಳಲ್ಲ ಅಲ್ಲಮ್ಮ? ನಿಮಿಷ ಬಿಡು. ಇವತ್ತು school holiday. <laughs> Good boy. Okay friends, ಹೊರಡೋಣ ಬನ್ನಿ. ಆ್ಯಂಡ್ ನನ್ನ ಔಟ್ಫಿಟ್ ಕೂಡ ತೋರಿಸ್ತೀನಿ, ಸ್ಟೇ ಟ್ಯೂನ್. ಇನ್ನು ಸ್ಟಾರ್ಟ್ ಆದ್ವಿ. ಹೋಗೋ ದಾರಿಯಲ್ಲಿ ಅಲ್ಲಲ್ಲಿ ನಿಲ್ಸ್ಕೊಂಡು ಟೀ ಕುಡ್ಕೊಂಡು ಹೋಗ್ತಾ ಇದ್ವಿ. Because Rupesh ಬಂದಿದ್ದು ಲೇಟ್ ಆಫೀಸಿಂದ, ಬರೀ ಒಂದೇ ಅವರೇ ಮಲ್ಕೊಂಡಿದ್ದು, ತಿರ್ಗಾ ಇದು ಡ್ರೈವಿಂಗ್ ಮಾಡ್ತಾ ಇದ್ರಲ್ವ, ಹಾಗಾಗಿ ನಿಧಾನಕ್ಕೆ ಹೋದ್ವಿ. ಸೊ ನಮಗೆ ಟೈಮಿಂಗ್ಸ್ ಇತ್ತು, ಈ ಟೈಮಿಂಗಲ್ಲಿ ಹೋಗಿ DC office ಹತ್ರ ರಿಪೋರ್ಟ್ ಮಾಡ್ಕೋಬೇಕು ಅಂತ. ಅವ್ರದ್ದೇ ಪ್ರೋಟೋಕಾಲ್ ವೆಹಿಕಲಲ್ಲಿ ನಮ್ಮನ್ನ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದರು. ಸೊ ನಾವು ಸ್ವಲ್ಪ ಬೇಗ ಹೋದ್ವಿ. ಇನ್ನು ಇನ್ನೊಂದು ಫ್ಯಾಮಿಲಿ ಬರಬೇಕಿತ್ತಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಆಮೇಲೆ ನಮ್ಮ ಕಾರ್ನ ಹೊರಗಡೆನೆ ಪಾರ್ಕ್ ಮಾಡಿ ಅವ್ರ ಕಾರಲ್ಲೇ ಹತ್ಕೊಂಡು ಇವಾಗ DC office ಹೋಗ್ತಾ ಇದ್ದೀವಿ. ಅಲ್ಲೋಗಿ ರಿಪೋರ್ಟ್ ಮಾಡಿಕೊಂಡು ಅವ್ರದ್ದೇ ಪ್ರೋಟೋಕಾಲ್ ವೆಹಿಕಲಲ್ಲಿ ನಮಗೆ ದರ್ಶನಕ್ಕೆ ಕರ್ಕೊಂಡು ಹೋಗ್ತಾರೆ.
ದೇವಸ್ಥಾನ ಹತ್ರನೇ ಇದೆ ಅಲ್ವಾ? ಕೊಲೆ ತುಂಬ ಹತ್ರ. ದೇವಸ್ಥಾನ ತುಂಬ ಹತ್ರ.
ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಯಾಕೋ ನನಗೆ ಭಯ ಆಯಿತು, ಬೈದರೆ ತಿರ್ಗಾ ಯಾಕಪ್ಪ ಅಂದ್ಬಿಟ್ಟು ಏನೋ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಚಿಕ್ಕ ಪುಟ್ಟ ವರ್ಟಿಕಲ್ ಮಾತ್ರ ಇದಕ್ಕೆ ಇನ್ಸ್ಟಾಗ್ರಾಮ್ ತೊಗೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲೇನು ನೋಡ್ತಾ ಇದ್ದೀರಲ್ಲ ಅದೇ ವ್ಯಾನಲ್ಲೇ ನಮ್ಮನ್ನ ಪ್ರೋಟೋಕಾಲ್ ವೆಹಿಕಲಲ್ಲಿ ದೇವಸ್ಥಾನದ ಹತ್ರ ಕರ್ಕೊಬಂದರು. ಇವಾಗ ಒಳಗಡೆ ಹೋಗಬೇಕು ದರ್ಶನಕ್ಕೆ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಮಾತ್ರ ಇದೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆಯೇ ಇದೇ ನನ್ನ ಮೊದಲನೇ ಬಾರಿಗೆ ಹಾಸನಾಂಬ ದೇವಸ್ಥಾನಕ್ಕೆ ಬಂದಿರೋವಂಥದ್ದು. ನನ್ನ ಲೈಫಲ್ಲೇ ಫಸ್ಟ್ ಟೈಮು. ತುಂಬಾ ನಾನು ಪುಣ್ಯ ಮಾಡಿದೆ ಅಂತ ಅನ್ನಿಸ್ತು. ಫಸ್ಟ್ ಟೈಮ್ ಬಂದಾಗೆ ಈ ಥರ ಒಂದು ದರ್ಶನನ ಆ ದೇವರು ಕೊಟ್ಟಿದ್ದು. ವೈಷ್ಣವಿ, ಆಮೇಲೆ ಕೌಮಾರಿ, ಜೊತೆಗೆ ಮಹೇಶ್ವರಮ್ಮ, ಎಲ್ರಿಗೂ ಒಳ್ಳೇದು ಮಾಡಲಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. ಏನೋ ಅನ್ಕೊಂಬಂದಿದ್ದೀನಿ, ಅದಾದರೆ ನೆಕ್ಸ್ಟ್ ಇಯರ್ ಬಾಗಿನ ತಗೊಂಡು ಹೋಗ್ಬೇಕು.
ನನಗಂತೂ ತುಂಬಾನೇ ಖುಷಿ
ಖುಷಿ ಆಯಿತು. ಎಷ್ಟು ಖುಷಿ ಅಂದರೆ ಹೇಳೋಕ್ಕೆ ಆಗಲ್ಲ ಬಿಡಿ. ಅವತ್ತು ನಾನು ಹೊರಗಡೆ ಬಂದು ನಾನಂತೂ ಎಷ್ಟು thanks ಹೇಳಿದ್ನೋ, thank you so much sir, ಕರ್ಕೊಂಡು ಹೋಗಿದ್ದಕ್ಕೆ thank you so much. And ಬೇಡ್ಕೊಂಡ್ ಬಂದಿದ್ದೀನಿ, ಪ್ರತಿ ವರ್ಷ ಅಮ್ಮ ನಿನ್ನ ದರ್ಶನ ಇದೇ ರೀತಿ ಕೊಡಮ್ಮ ನಮಗೆ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಹಾಗೇನೆ ತುಂಬ ಚೆನ್ನಾಗಿ ಏನಂತಾರೆ ಮೇಂಟೈನ್ ಅನ್ನೋದನ್ನ ಮಾಡಿದ್ರು ಪ್ರೋಟೋಕಾಲು.
ದರ್ಶನ
ಪ್ರಸಾದ ಎಲ್ಲ ತಗೊಂಡು ಹೊರಗಡೆ ಬಂದು ತಿರ್ಗಾ ಕಾರ್ ಪಿಕ್ ಮಾಡಿಕೊಂಡು ಹೋಗೋ ದಾರಿಯಲ್ಲಿ ನೋಡ್ತಾ ಇದ್ರೆ ಕ್ಯೂ ಅಂತೂ ಎಲ್ಲಿಗಿತ್ತು ಅಂದರೆ, ನಾನು ಅವ್ರನ್ನ ಕೇಳಿದೆ ವಿಂಡೋ ಇಳಿಸ್ಬಿಟ್ಟು, ಇದು ಎಷ್ಟು ರೂಪಾಯಿ ಟಿಕೆಟ್ ಅಂದರೆ 1000 ರೂಪಾಯಿ ಟಿಕೆಟ್. 1000 ರೂಪಾಯಿ ಟಿಕೆಟ್ ಇಷ್ಟು ದೊಡ್ಡದಾಗಿದೆಯಲ್ಲ, ಇಷ್ಟು ರಶಲ್ಲೂ ನಮ್ಗಿಂತ ಭಾಗ್ಯ ಸಿಕ್ತಲ್ಲ ದರ್ಶನ ಮಾಡ್ಕೊಳ್ಳೋದು ಅಂತ ತುಂಬ ಖುಷಿ ಆಯಿತು ನನಗೆ. ಆಮೇಲೆ ನಾವು ನಮ್ಮ ಜೊತೆ ಬಂದಿದ್ರಲ್ಲ ಅವ್ರ ಫ್ಯಾಮಿಲಿ ಅವ್ರು ಹೇಳ್ತಿದ್ರು ಹೆಲಿಕಾಪ್ಟರ್ ಇದೆ ಅಂತ, ಇಲ್ಲಿ ಡ್ರೈವ್ ಹೋಗ್ಬೋದು ಅಂತ. ಆಮೇಲೆ ಅವ್ರಿಗೆ ಎಮರ್ಜೆನ್ಸಿ ಏನೋ ಕೆಲಸ ಅಂದ್ಬಿಟ್ಟು ನಾವು ಹೊರಡ್ತೀವಿ ಅಂತ ಅವ್ರು ಹೊರಟ್ರು. ರೂಪೇಶ್ ನಾನು ಹೇಳ್ದೆ ನಾವು ಹೋಗಬೇಕು, ಯದುವೀರು ಕೇಳ್ತಾ ಇರ್ತಾನೆ ಹೆಲಿಕಾಪ್ಟ್ರಲ್ಲಿ ಕರ್ಕೊಂಡು ಹೋಗೋಣ. ಅವ್ನು ಈ ವಯಸ್ಸಿಗೆ ಇನ್ನು 3 ವರ್ಷ ಇವಾಗಲೇ ಎಲ್ಲ ಹತ್ಬಿಟ್ಟಿದ್ದಾನೆ, ಏರೋಪ್ಲೇನು ಎಲ್ಲ, ಶಿಪ್ಪು ಬೋಟು ಎಲ್ಲ ಹತ್ತಿದ್ದಾನೆ, ಹೆಲಿಕಾಪ್ಟರ್ ಹತ್ತಿಲ್ಲ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಅಲ್ಲಿ ಬಂದು ಎಲ್ಲ ವಿಚಾರಣೆ ಮಾಡ್ಕೊಂಡ್ವಿ.
ಅಲ್ಲಿ ಬಂದ್ವಿ.
ಪರ್ ಟಿಕೆಟು 4300, ಮಕ್ಳಿಗೂ ಅಷ್ಟೇ ಇರುತ್ತೆ. ಸೊ ನಾನು 3 ಟಿಕೆಟು. ರೂಪೇಶ್ ನಾನು ಬರಲ್ಲ, ನಾನು ಆಲ್ರೆಡಿ ಹೋಗಿದ್ದೀನಮ್ಮ, ನಾನು ಬರಲ್ಲ ಅಂತ. ಇಲ್ಲ ಇಲ್ಲ ಇಲ್ಲ, ಮೂವರು ಒಟ್ಟಿಗೆ ಹೋಗೋಣ, ಫಸ್ಟ್ ಟೈಮ್ ಅಲ್ಲ ನಾವು ಮೂವರು ಒಟ್ಟಿಗೆ ಹೋಗೋದು ಅಂದ್ಬಿಟ್ಟು ಸರಿ ಅಂತ ನಾವು ಟಿಕೆಟ್ಸ್ ಎಲ್ಲ ಬುಕ್ ಮಾಡ್ಕೊಂಡ್ವಿ. ಅಲ್ಲೇ ಹೋಗ್ಬಿಟ್ಟು ಆಮೇಲೆ ರೂಪೇಶ್ಗೆ ಒಂದು ಮೀಟಿಂಗ್ ಇತ್ತು, ಅದು ಮುಗಿಸ್ಕೊಂಬಿಡೋಣ ಅಂತ ಇವಾಗ ಕಾರಲ್ಲಿ ಕೂತಿದ್ವಿ. ಇದಾದಮೇಲೆ ಹೋಗ್ಬೇಕು.
ಬಂತು ಹೋಗೋಣ. ಅಲ್ಲ ಬಂತು.
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಹೆಲಿಕಾಪ್ಟರ್ ಹತ್ತಿದ್ದು. ರೂಪೇಶು ಮತ್ತು ಇನ್ನೂ ಒಂದಿಬ್ಬರು ಹಿಂದೆಗಡೆ ಕೂತಿದ್ರು, ನಾನು ಮುಂದೆಗಡೆ ಕೂತಿದ್ದೆ. ಆ್ಯಂಡ್ ಮೇಲೆಗಡೆಯಿಂದನೂ ಹಾಸನಾಂಬ ಟೆಂಪಲಲ್ಲಿ ದರ್ಶನ ಅನ್ನೋದು ಸಿಕ್ತು. ನೋಡಿ ನಾನು ಎಷ್ಟು ಲಕ್ಕಿ, ಒಳಗಡೆ ಗರ್ಭಗುಡಿಯಲ್ಲಿ ಡೈರೆಕ್ಟಾಗಿ ನೋಡಿ, ಜೊತೆಗೆ ಮೇಲೆಯಿಂದನೂ ಏರಿಯಲ್ ವ್ಯೂ ಕೂಡ ನೋಡಿದೆ ದೇವಸ್ಥಾನದ್ದು. ತುಂಬ ತುಂಬ ಖುಷಿ ಆಯಿತು. ಅದಾದಮೇಲೆ ಹಾಸನ್ ಚಿಕ್ಕ ಸಿಟಿ ಅಂದ್ಕೊಂಡಿದ್ದೆ, ಲಿಟ್ರಲಿ ಎಷ್ಟು ದೊಡ್ಡದು, ಮೇಲೆಯಿಂದ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತು. ಹಾಸನಲ್ಲಿ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಥವಾ ನನ್ನ ವ್ಯೂವರ್ಸ್ ಇದ್ದಾರೆ, ಎಲ್ರಿಗೂ big big hi and thank you so much. ನಿಮ್ಮ ಹಾಸನಂತೂ ಸೂಪರ್ ಆಗಿದೆಯಪ್ಪ, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಇದರಲ್ಲೂ ಕಾಣ್ತದೆ ನೋಡಿ ಹೆಂಗೆ ಕಾಣ್ತದೆ ಅಂದ್ಬಿಟ್ಟು ಎಲ್ಲ ಹಾಕಿದ್ದೀನಿ.
ಹ್ಯಾಪಿ ಯದುವೀರ್? ಇನ್ನೊಂದ್ಸಲಿ.
ಆಯ್ತಾ?
ನಿನ್ ಡೌಟ್ ಏನ್ ಕೇಳು.
ಅದು ತೆಗಿಬಾರ್ದು ಅಂತೆ.
ಮೇಲಿಂದ ಮನೆಗೆ ಹೋಗ್ತಿಲ್ಲ.
ಮನೆಗೆ ಹೋಗಲ್ಲ, ಅದು ಇದೇ ಅದ್ರ ಮನೆ.
ಅಂಕಲ್ ಅಲ್ಲಿದ್ದಾರೆ, ಪೈಲಟ್ ಅಂಕಲ್ ಅಲ್ಲಿದ್ದಾರೆ ನೋಡಲ್ಲಿ. ಹೋಯ್, ಪೈಲಟ್ ಅಂಕಲ್ ಅಲ್ಲಿದ್ದಾರೆ, ಅವ್ರು ಕರ್ಕೊಂಡು ಹೋಗ್ಬೇಕು ತಾನೆ? ಕರೆಕ್ಟಾ? ಬಾ.
ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಇಲ್ಲ, ಬಾ.
ಇನ್ನೊಂದ್ಸಲಿ.
ಆಮೇಲೆ ನಾಳೆ.
ಅದಕ್ಕೆ ನೀನು ದೊಡ್ಡವನಾದ್ಮೇಲೆ ಪೈಲಟ್ ಆಗು, ಅದ್ರಲ್ಲೇ ಇರ್ತೀಯಾ? ಆಗ್ತೀಯಾ? ಹಾ, ನೋಡಿ ನಮ್ಮ ಯದುವೀರ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಯದುಮಾ, ಯದುವೀರ್ ಖುಷಿನಾ?
ಮನೆಗೆ ಹೋಗ್ತಿಲ್ಲ.
ಬರುತ್ತೆ ಅದು, ಇದೇ ಮನೆ ಅದು.
ಇದೇ ಅದ್ರ ಮನೆ, ಅದು ಹೆಲಿಪ್ಯಾಡ್ ಅಲ್ಲೇ ಅದಿರೋದು.
ಬಾ.
ರೂಪೇಶ್ ಪಾಪ ಕೆಲಸ ಮಾಡ್ಕೋತಾ ಇದಾರೆ. ರೂಪೇಶ್, ಪೈಲಟ್ ಏನೋ ಹೇಳಿದ್ರಲ್ಲ ಯದುವೀರ್ ಬಗ್ಗೆ, ಏನಂದ್ರು? ಯದುವೀರ್, ಒಂದ್ ನಿಮಿಷ ಈ ಕಡೆ ಬಾ.
I never expected that he'll be so silent and he's enjoying the ride ಅಂತ ಹೇಳೋದು.
ಇವನು ಇಳಿಯಕ್ಕೆ ರೆಡಿ ಇಲ್ಲ, ಮಮ್ಮ ಇನ್ನೊಂದ್ಸಲಿ ಇನ್ನೊಂದ್ಸಲಿ ಅಂತಾನೆ. ದೊಡ್ಡ ಆದ್ಮೇಲೆ ಪೈಲಟ್ ಆಗ್ಬಿಡ್ಕಂದ, ಅದ್ರಲ್ಲೇ ಕೆಲಸ ಮಾಡ್ಬೋದು ನೀನು, ಓಕೆನಾ? ಹಾ, ಅದು ಇವಾಗ ಪೈಲಟ್ ಅಂಕಲ್ ಓಡ್ಸಿದ್ರಲ್ಲ ಇವಾಗ ಹೆಲಿಕಾಪ್ಟರ್ನ, ಡ್ರೈವ್ ಮಾಡಿದ್ರಲ್ಲ ಹೆಲಿಕಾಪ್ಟರ್ನ.
ಮಮ್ಮ.
ಹಾ.
ಆಮೇಲೆ ಹೆಲಿಕಾಪ್ಟರ್ ಕರ್ಕೊಂಡು.
ಹಾ. ಯಾರನ್ನ?
ನಿನ್ನ.
ಅಯ್ಯೋ, <laughs> thank you. ಪಪ್ಪನ ಪಪ್ಪನ ಪಪ್ಪನ
ಕರ್ಕೊಂಡು
ಕರ್ಕೊಂಡು ಹೋಗ್ತೀಯಾ? ಪದ್ದುನ?
ಕರ್ಕೊಂಡು.
ಪದ್ದುನ್ ಕರ್ಕೊಂಡು ಹೋಗಲ್ಲ? ನಾಗ ತಾತನ, ಕೊಕ್ಕು ತಾತನ?
ಕೊಕ್ಕ ತಾತನು ಕರ್ಕೊಂಡು.
ಸೀನಾ ತಾತನ?
ಕರ್ಕೊಂಡು.
ಭಾಗ್ಯಮ್ಮನ?
ಕರ್ಕೊಂಡು.
ನಿರ್ಮಲನ?
ಕರ್ಕೊಂಡು.
ಇಂದ್ರಮ್ಮನ? ನಾಗ ಬುಸ್ ಬುಸ್ನ? ಯಾರನ್ನ? ಏನು ಏನು ಏನೋ ಹೇಳ್ತಾ ಇದ್ದಲ್ಲ?
ಏನಿಲ್ಲ.
ಹೇಳು.
ನಿಮ್ಮಮ್ಮ ನೀನು ಹುಟ್ಟಿದ್ಮೇಲೆ ಫ್ಲೈಟ್ ಹತ್ತು ಬಿಡ್ತು, ಹೆಲಿಕಾಪ್ಟರ್ ಹತ್ಬಿಡ್ತು.
ನಾನೇನು, ನೀನು ನೀನ್ ಯಾವತ್ತು ಹತ್ತಿದ್ದೆ?
ಹತ್ತಿದ್ದೀನಮ್ಮ.
ನೀನ್ ಹೆಲಿಕಾಪ್ಟರ್ ಯಾವಾಗ ಹತ್ತಿದ್ದೆ?
ಹತ್ತಿರ್ಲಿಲ್ಲ.
ಮತ್ತೆ ತಿರುಪತಿಗೆ ಹೋಗಿದ್ದ ನೀನು?
ತಿರುಪತಿಗೆ ಹೋಗಿಲ್ಲ.
ಹಾ, ಮತ್ತೆ ಅವನು ಮೇಲೆ ಇಬ್ರಿಗೂ ಲಕ್ಕು. ನಮ್ ಲಕ್ಕಿ ಚಾಮ್ ಇವನು, ಬಂಗಾರಿ ಕುಟ್ಟು ಇವನು.
ಹೆಲಿಕಾಪ್ಟರ್ ಫ್ಲೈಟ್ ಹಚ್ಬಿಟ್ಟ.
ಅಮ್ಮ, ಇನ್ನ ಏನನ್ನ ಹತ್ತಿಸ್ತೀಯಮ್ಮ ನಮ್ಮನ್ನ?
ರಾಕೆಟ್ ಹಚ್ಬಿಟ್ಟ.
ಯಾಕೆ ಸತ್ತಲ್ಲ ನಿಮಗೆ?
ಹತ್ಸಲ್ಲ.
ತಮ್ಮ ಅನ್ನುತ್ತೆ.
ಡಮ್ಮನು ತಂತೆ ರಾಕೆಟ್. ಅಯ್ಯೋ ಕಂದ.
ಮೇಲೆ ಹೋಗಿತ್ತು.
ಫಸ್ಟು ನಾವು ಹೋಗಿ ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳೋಣ ಫ್ರೆಂಡ್ಸ್. ನಾನಂತೂ ಎಷ್ಟು ಖುಷಿ ಅಂದರೆ ಇವತ್ತು ನನಗೆ ಲೈಫಲ್ಲಿ ದೇವ್ರನ್ನ ನೋಡಿದ್ದು, ಜೊತೆಗೆ ಹೆಲಿಕಾಪ್ಟರ್ ರೈಡ್ ಹೋಗಿದ್ದು. ಆಮೇಲೆ ಏನು ಗೊತ್ತಾ, ಇವತ್ತು Friday, Saturday, Sunday, Monday long weekend ಇರೋದ್ರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇದಾರಂತೆ. ನಾರ್ಮಲ್ ದರ್ಶನದಾದರೆ ಇವತ್ತು ಹೋದರೆ ನೀವು ನಾಳೆ ದರ್ಶನ ಆಗುತ್ತೆ. 300 ರುಪೀಸ್ ಆದರೆ ಇವತ್ತು ಬೆಳಗ್ಗೆ ನೀವು ಎಂಟರ್ ಆದರೆ ಸಂಜೆ ಒಳಗಡೆ ದರ್ಶನ ಆಗುತ್ತಂತೆ. ಇದು 1000 ರುಪೀಸ್ ಟಿಕೆಟ್ಸ್ಗೆ ಎಷ್ಟು ಮಾಮ? 4 hours waiting?
3 to 4 hours.
3 to 4 hours wait ಮಾಡ್ಬೇಕಂತೆ 1000 rupees ಟಿಕೆಟ್ಸ್ಗೆ. ನಮ್ಮದು ಗೋಲ್ಡನ್ ಪಾಸ್ ಆಗಿರೋದ್ರಿಂದ ಬಚಾವು, ಇಲ್ಲ ಅಂದ್ರೆ ಕತೆ. ನಮ್ದು ಎಷ್ಟಾಯ್ತು? 30 ಮಿನಿಟ್ಸ್ ಆಯ್ತು ಆದ್ರೂ.
40 minutes.
30 minutes ಆಯಿತು. ಏನಾದರೆ ಪ್ರೋಟೋಕಾಲ್ ಇತ್ತಲ್ವಾ, ಅದೆಲ್ಲ ಮುಗಿಸ್ಕೋಬೇಕು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲಾನು ಈ ಸಲ. ನಾನು ಫಸ್ಟ್ ಟೈಮ್ ಬಂದಿದ್ದು. ನೋಡೋಣ, ದೇವ್ರನ್ನ ಏನೋ ಬೇಡ್ಕೊಂಡಿದ್ದೀನಿ, ಆದರೆ ನೆಕ್ಸ್ಟ್ ಟೈಮ್ ಮಡ್ಲಕ್ಕಿ ಎಲ್ಲ ತರಬೇಕು ದೇವ್ರಿಗೆ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಅಮ್ಮನ್ನ ದರ್ಶನ ಮಾಡ್ಕೊಂಡಿದ್ದೀರಾ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿನ್ನೂ ದರ್ಶನ ಮಾಡ್ಕೊಂಡಿಲ್ಲ, ಖಂಡಿತ ನನ್ನ ಚಾನಲ್ ಮುಖಾಂತರ ನಿಮಗೆಲ್ಲ ದರ್ಶನ ಸಿಗಲಿ. ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರೂ ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ಗೆ ಫುಲ್ಲು ಸ್ಯಾರಿ ಎಲ್ಲ ಪಿಚ್ಚಿ ಪಿಚ್ಚಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಟಯರ್ಡ್ ಫೇಸ್ ಆಗ್ಬಿಟ್ಟಿದೆ ನೋಡಿ. ಅಂತೂ ನನ್ಗೆ ಹೆಲಿಕಾಪ್ಟರ್ದೆ ಅಪ್ಪ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅದು ಪೈಲಟ್ ಪಕ್ಕ ಕುತ್ಕೊಂಡಿದ್ದು ತುಂಬಾ ಖುಷಿ ಆಯ್ತು ನನಗೆ.
ಇನ್ನು ಚೆನ್ನಾಗಿರು.
ಯದುವೀರ್, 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 ಹೆಂಗ ಅನಿಸ್ತು ನಿನ್ಗೆ ಹೆಲಿಕಾಪ್ಟರ್ ರೈಡು?
ಅಲ್ಲಿ ನಿಮ್ಮ
ಹೋಗಿ ನೀರ ಬೀಳ್ತಾ ಇದೆ.
ನೀರಲ್ಲಿ ಬೀಳ್ತಾ ಇದ್ದ? ಬೀಳ್ಸಿಲ್ಲಲ್ಲ ಪೈಲಟ್. ಹಿಂಗ್ ಹಿಂಗ್ ಕೆಳಗಡೆ ಅದೇನಾಯ್ತು ಅಂದ್ರೆ ಫ್ರೆಂಡ್ಸ್, ಹಿಂಗ್ ವಾಟರ್ ಹತ್ರ ಹಿಂಗ್ ಬಂದು ಹಿಂಗ್ ಹೋಗ್ಬಿಟ್ರು. ನನ್ಗೆ ಭಯ ಆಗೋಯ್ತು. ನಿನ್ಗೆ ಹೆಂಗ್ ಅನಿಸ್ತು ಅವಾಗ? ಆ ಜರ್ಕು ಭಯ ಆಯ್ತಾ? ನನ್ಗೆ ಫುಲ್ ಟವ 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 ಅನ್ಬಿಡ್ತು. ನಿನ್ಗೆ ಏನ್ ಅನ್ಸ್ತು?
ನಂಗೆ ಭಯ.
ನಿಂಗೆ ಭಯ ಆಗಿಲ್ಲ? ಪೈಲಟು ಅದೇ ಹೇಳಿದ್ರು, ನೀನ್ ಬ್ರೇವ್ ಬಾಯ್ ಅಂತ ಹೇಳಿದ್ರು. ನೋಡಿ, ಹೋಗೇ ಬಿಟ್ಟ. ಸುರುಚಿ ವೆಜ್ ಅಂತ ಬಂದು ಊಟ ಮಾಡೋಣ ಅಂತ. ಊಟ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗಿಬಿಟ್ವಿ. ಆ್ಯಕ್ಚುಲಿ ಸಪ್ತ ಮಾತ್ರೆಯವರು ಎಲ್ಲ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಹೋಗಿದ್ದಿತ್ತು. ಬಟ್ ಸ್ವಲ್ಪ ಫ್ರಾಂಚೈಸಿದ ಕೆಲಸ ಬಂತು, ನಾವು 5 ಓ ಕ್ಲಾಕ್ ಒಳಗಡೆ ಹೋಗಬೇಕಿತ್ತು ಬ್ಯಾಂಗ್ಳೂರ್ಗೆ ರಿಟರ್ನ್. ಹಾಗಾಗಿ ರಿಟರ್ನ್ ಹೋಗ್ಬಿಟ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಕಾಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಮುಂದಿನ ವಿಡಿಯೋ ಸಿಗ್ತೀನಿ.
Until then, take care, bye bye, lots of love.